ಏನು ಬಜೆಟ್ ಅದ, ಮೊದಲು ಕೂಡ ಕರ್ನಾಟಕಕ್ಕೆ ಒಂದು ಅನ್ಯಾಯ ಮಾಡಿದ್ರು. ಮತ್ತು ಸೆಕೆಂಡ್ ಟರ್ಮ್ ಕೂಡ ಏನು ಬಜೆಟ್ ಮಂಡನೆ ಆಗ್ಯದ ಕೇಂದ್ರದಿಂದ, ಅದ್ರ ಕೂಡ ಒಂದು ಅನ್ಯಾಯ ಮಾಡ್ತಾ ಇದ್ದಾರ. ಬಾರ್ ಬಾರ ನಮ್ಮ ಕರ್ನಾಟಕಕ್ಕಾಗಲಿ, ರೈತರಿಗಾಗಲಿ ಮತ್ತು ಕೂಲಿ ಕಾರ್ಮಿಕರಿಗಾಗಲಿ ಬಾರ್ ಬಾರ ಒಂದು ಅನ್ಯಾಯ ಮಾಡುವಂತಹ ಕೆಲಸ ಮಾಡ್ತಾ ಇದ್ದಾರ. ನಾ ಒಂದು ಭಾರತೀಯ ಜನತಾ ಪಕ್ಷದ ನಾಯಕರಿಗಾಗಲಿ ಕಾರ್ಯಕರ್ತರಿಗಾಗಲಿ ಒಂದು ಕ್ವಶನ್ ಕೇಳ್ತೀನಿ. ನನಗೆ ಯಾರು ಬೇಕಾದರೂ ಕೂಡ ಉತ್ತರ ಕೊಡ್ಬೋದು. ಬಾರ್ ಬಾರ್ ಹೇಳ್ತೀರಿ, ಕೂಗ್ ಕೂಗ್ ಹೇಳ್ತೀರಿ ನೀವು, ನಮ್ಮ ಪಕ್ಷ ಭಾರತೀಯ ಜನತಾ ಪಾರ್ಟಿ ರೈತರ ಪರವಾಗದ, ಕೂಲಿ ಕಾರ್ಮಿಕರ ಪರವಾಗದ, ಅನ್ಯಾಯದ ವಿರುದ್ಧದ ಅಂತ ಹೇಳ್ತೀರಿ. ಅನ್ಯಾಯ ನೀವೇ ಮಾಡ್ತೀರಿ. ಇವತ್ತು ನಿಮ್ಮ ಲೀಡರು ನಿಮ್ಮ ಸರ್ಕಾರದಿಂದ ಅನ್ಯಾಯ ಆಗ್ಯದ. ನಮ್ಮ ರಾಜ್ಯಕ್ಕಾಗಿರ್ಬೋದು, ರೈತರಿಗಾಗಿರ್ಬೋದು, ಏನು ಅನುದಾನ ಕೊಟ್ಟರ ಹೇಳ್ರಿ. ನಾ ಇದು ಭಾರತೀಯ ಜನತಾ ಪಕ್ಷದ ನಿಷ್ಠಾವಂತವಾಗಿ, ಚೇಲ ಚಿಪಾಟಿಗಳಿಗಿಲ್ಲ, ನಿಷ್ಠಾವಂತ ಕಾರ್ಯಕರ್ತರಿಗೆ ಕೇಳ್ತಾ ಇದ್ದೀನಿ. ನನಗೆ ಉತ್ತರ ಬೇಕು ಕಾರ್ಯಕರ್ತರೇ ಮತ್ತು ನಾಯಕರೇ. ಏನಂತಂದ್ರೆ ನಿಷ್ಠಾವಂತ ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರಿಗೆ ಮತ್ತು ನಿಷ್ಠಾವಂತ ಲೀಡರ್ಗಳಿಗೆ ಅಷ್ಟೇ ಕೇಳತ್ತೀನಿ, ಬಾಕಿದವ್ರಿಗೆ ಕೇಳತ್ತಿಲ್ಲ. ಏನಂತಂದ್ರೆ ನೀವು ಕೂಡ ಹೋರಾಟ ಮಾಡ್ರಿ, ನಮ್ಮ ಕರ್ನಾಟಕಕ್ಕೆ ಯಾಕೆ ಅನುದಾನವನ್ನು ಕೊಟ್ಟಿಲ್ಲ ನೀವು ಕ್ವಶನ್ ಮಾಡ್ರಿ. ನಿಮ್ಮ ನಾಯಕರಿಗೆ, ನಿಮ್ಮ ಸರ್ಕಾರಕ್ಕೆ, ನಿಮ್ಮ ಪಕ್ಷಕ್ಕೆ ನೀವು ಕೂಡ ಕ್ವಶನ್ ಮಾಡಬೇಕು. ಯಾರ ಕೇಂದ್ರ ಸರ್ಕಾರ ಬಾರ್ ಬಾರ ಭಾರತೀಯ ಜನತಾ ಪಕ್ಷ ಬಾರ್ ಬಾರ್ ನಮ್ಮ ಕರ್ನಾಟಕದ ಜನಗಳಿಗಾಗಿರ್ಬೋದು, ರೈತರಿಗಾಗಿರ್ಬೋದು ಮತ್ತು ಕೂಲಿ ಕಾರ್ಮಿಕರಿಗಾಗಿರ್ಬೋದು, ಮಧ್ಯವರ್ಗದವರಿಗಾಗಿರ್ಬೋದು ಬಾರ್ ಬಾರ್ ಅನ್ಯಾಯ ಮಾಡತ್ತದ. ಅದ್ರ ಸಲುವಾಗಿ ನೀವು ಕೂಡ ಧ್ವನಿ ಎತ್ತಿ. ಮತ್ತೊಂದು, ನಾ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಹಳ್ಳಿ ಹಳ್ಳಿಗಳಲ್ಲಿ, ಗಲ್ಲಿ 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 ಗಲ್ಲಿಗಳಲ್ಲಿ ನಿಮ್ಗೆ ಸ್ವತಂತ್ರವಾಗಿ ಯಾವುದಾದ್ರೂ ಒಂದು ಹಾದಿ ಇದ್ರೆ ಮಾತಾಡೋಕೆ, ಯಾವುದಾದ್ರೂ ಒಂದು ಇದಿದ್ರೆ ಸೋಷಿಯಲ್ ಮೀಡಿಯಾವನ್ನು ಉಪಯೋಗಿಸ್ಕೊಂಡು ಈಗೊತ್ತ ನಮ್ಮ ಕರ್ನಾಟಕಕ್ಕೆ ಮತ್ತು ನಮ್ಮ ರೈತರಿಗೆ ಮತ್ತು ನಮ್ಮ ಕೂಲಿ ಕಾರ್ಮಿಕರಿಗೆ, ಮಧ್ಯವರ್ಗದವರಿಗೆ ಏನು ಅನ್ಯಾಯವನ್ನು ಆಗ್ಯದ ಮಣ್ಣಿನ ಬಜೆಟ್ದಾಗ, ಆ ಬಜೆಟ್ ಬಗ್ಗೆ ಎಷ್ಟಾದಷ್ಟು ಯಾರಿಗೆ ಮಾತಾಡ ಬರಲ್ಲ ಅವರು ಅದಕ್ಕೆ ಸಂಬಂಧಪಟ್ಟ ಕೆಲವೊಂದು ವಿಡಿಯೋಗಳು ಅವ, ಆ ವಿಡಿಯೋಗಳು ವೈರಲ್ ಮಾಡಿ ಮತ್ತು ಯಾರಿಗೆ ಮಾತಾಡಕ್ಕೆ ಬರ್ತದ, ಯಾರು ಮಾತಾಡ್ಬೋದು, ಅವ್ರು ಏನು ಮಾಡ್ರಿ ಅಂತಂದ್ರೆ ಈ ಥರ ವಿಡಿಯೋಗಳನ್ನು ಮಾಡಿ ನಿಮ್ಮ ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕಿ ಜನರಿಗೆ ಜಾಗೃತ ಮಾಡಿ ಅನ್ನುವುದೊಂದು ನಾ ಹೇಳ್ತಾ ಇದ್ದೀನಿ. ಯಾಕಂತಂದ್ರೆ ಇವತ್ತು ನಾವು ಅಪೋಸಿಷನ್ ಪಾರ್ಟಿಯಲ್ಲಿ ಉಳಿದು ನಾವು ಅವರ ಮಾಡಿರುವಂಥ ತಪ್ಪುಗಳು ನಾವು ತೋರಿಸಿಲ್ಲ ಅಂತಂದ್ರೆ ನಾವು ಕಾಂಗ್ರೆಸ್ ಪಕ್ಷದಾಗ ಉಳಿದು ನಮ್ಗೆ ಸಾರ್ಥಕಿಲ್ಲ ಕಾರ್ಯಕರ್ತರೇ. ಮತ್ತೊಂದು, ಯಾವುದೇ ಒಬ್ಬ ಕಾರ್ಯಕರ್ತ ಆಗಿರಲಿ ನಿಷ್ಠೆಯಿಂದ ಪಕ್ಷಕ್ಕೆ ಕೆಲಸ ಮಾಡಬೇಕು. ಕೆಲಸ ಮಾಡಿದಾಗೆ ಆ ಪಕ್ಷ ಬೆಳೀತದ, ನಿಮಗೆ ಬೇಕಾದಂಥ ನಾಯಕ ಬೆಳಿತಾನ. ಇವತ್ತು ನೋಡ್ಬೋದು ತಾವುಗಳು, ತಪ್ಪು ಮಾಡದಂತಹ ಕೆಲಸಗಳಿಗೆಲ್ಲ ನಮ್ಮ ನಾಯಕರು ಮಾಡದೇ ತಪ್ಪುಗಳಿಗೆಲ್ಲ ಬಿಂಬಿಸಿ ಬಿಂಬಿಸಿ ತೋರಿಸ್ತಾರ, ಹೋರಾಟಗಳು ಮಾಡ್ತಾರ. ಈಗ ಮಾಡ್ರಪ್ಪ ಬಿಜೆಪಿಯ ಕಾರ್ಯಕರ್ತರೇ, ಈ ಕರ್ನಾಟಕಕ್ಕೆ ಅನ್ಯಾಯ ಆಗ್ಯದ, ಈಗ ಯಾಕೆ ನೀವು ಎಲ್ಲಿ ಕುಂತೀರಿ? ಈಗ ಕ್ವಶನ್ ಮಾಡ್ರಿ ನಿಮ್ಮ ನಾಯಕರ ವಿರುದ್ಧ. ವಿರುದ್ಧ ಅಂತಿಲ್ಲ, ನಿಮ್ಮ ಹಕ್ಕಿಗಾಗಿ, ನಿಮ್ಮ ಜನಗಳಿಗಾಗಿ, ಈ ರೈತರಿಗೋಸ್ಕರ ಈಗ ಹೋರಾಟ ಮಾಡ್ರಿ, ರಸ್ತೆಗಿಳೀರಿ. ಈಗ ಯಾಕೆ ಇಳಿಯಲ್ಲ ನೀವು? ಯಾಕೆ ಇಳಿಯಲ್ಲ ಅಂದ್ರೆ ನಿಮ್ಮ ನಾಯಕರ ವಿರುದ್ಧ ಏನಾದರೂ ಮಾತಾಡಿದ್ರ ನಿಮ್ಮ ಪಕ್ಷದಿಂದ ತೆಗಿತಾರ, ನೀವು ಬೇಕಾದ ಸವಲತ್ತುಗಳು ತೆಗಿತಾರ, ಕಸ್ಕೋತಾರ ಅನ್ನೋ ಅದು ಹೆದರಿಕೆಯಿಂದ ಹೆದರಬೇಡಿ. ನೀವು ತಪ್ಪಿಗೆ ಮತ್ತು ಬಡವರ ಸಲುವಾಗಿ ಮತ್ತು ರೈತರ ಪರವಾಗಿ ಅಂತೇನು ಮೀಡಿಯಾದಲ್ಲಿ ಮತ್ತು ರೈತರ ಪರವಾಗಿ ನಮ್ಮ ನಾಯಕರು ಅಂತ ಹಿಂಗೆಲ್ಲ ಏನು ಹಾಕೋತಿರಲ್ಲ, ಇವತ್ತು ಅದೇ ರೈತರಿಗೆ ನ್ಯಾಯ ಇಸ್ಕೊಡುವಂಥ ಕೆಲಸ ಮಾಡ್ರಿ ಅಂತೇಳಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ನಾ ಕೇಳ್ಕೊತೀನಿ. ಅದೇ ರೀತಿಯಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವಾಟ್ಸಪ್ ಆಗಿರ್ಬೋದು, ಟ್ವಿಟ್ಟರ್ ಆಗಿರ್ಬೋದು, ಇನ್ಸ್ಟಾ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ನಿಮ್ಮ ನಿಮ್ಮ ಐಡಿಗಳಲ್ಲಿ ಇದರ ಬಗ್ಗೆ ಕರ್ನಾಟಕಕ್ಕೆ ಆಗಿರುವಂಥ ಅನ್ಯಾಯ ಮತ್ತು ರೈತರಿಗೆ ಆಗಿರುವಂಥ ಅನ್ಯಾಯ ನಾವು ಹೋರಾಟ ಮಾಡೋಣ ಸೋಷಿಯಲ್ ಮೀಡಿಯಾ ಮುಖಾಂತರ. ಹಾಗೂ ಹೆಚ್ಚ ಕಮ್ಮ ಆದ್ರೆ ನಮ್ಮ ನಾಯಕರು ಏನಾದರೂ ರಸ್ತೆಗಿಳಿದ್ರೆ ಅವ್ರ ಜೊತೆ ಕೈ ಜೋಡಿಸುವಂಥ ಕೆಲಸ ಮಾಡೋಣ ಅಂಥೇಳಿ ಮಾತನ್ನು ಸಮಾಪನೆ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.